ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ, ಹಾಂ, ಹೇಳಿ ಸರ್.
ಸೂಪರ್ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟಿದು?
ಇದು 2004 ಇದೆ ಸರ್.
2004. ಓನರ್ ಅಣ್ಣ?
ಹೇಳಿ ಸರ್.
ಓನರ್ ಎಷ್ಟಾಗಿದ್ದಾರೆ?
ಇದು ಏಳನೇ ಓನರ್ ಇದೆ ಸರ್ ರನ್ನಿಂಗ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಇನ್ಸೂರೆನ್ಸ್ ರನ್ನಿಂಗ್ ಇದೆ ಸರ್, ಇನ್ನೂ 2 ತಿಂಗಳು ಇದೆ. ಫ್ರೆಶ್ FC ಮಾಡ್ಸಿದ್ದೀವಿ. 2029 ಇದೆ ಸರ್.
ಲೋನ್ ಇಲ್ಲ?
ಸರ್, ಲೋನ್ ಇಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಅಣ್ಣ ಗಾಡಿ?
ರನ್ನಿಂಗ್ ಮೀಟ್ರ್ ಬಂದಿದೆ ಸರ್.
ಮೀಟರ್ ಆಫ್ ಆಗಿದೆಯಾ?
ಹ್ಞೂ ಸರ್.
ಟೈರ್ಗಳು?
ಟೈರ್ ಇದೆ ಸರ್, ಒಂದು 50% ಗ್ರೂಪ್ ಇದೆ ಸರ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಸೂಪರ್ ಇದೆ ಸರ್ ಇಂಜನ್ ಕಂಡೀಷನು.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಗಾಡಿ ಒಳಗಡೆ?
ಏನಿಲ್ಲ, ಮಾಡಿಲ್ಲ ಸರ್.
ಪೇಂಟ್ ಸ್ವಲ್ಪ ಡಲ್ ಇದೆಯಲ್ಲ?
ಹಾಂ, ಹೌದು ಸರ್.
ಪೇಂಟ್ ಸ್ವಲ್ಪ ಕಮ್ಮಿ ಆಯ್ತು.
ಹೌದು ಸರ್, ಒಂದು ರೈಟಿಗೆ ಸ್ವಲ್ಪ ಟಚಪ್ ಇದೆ ಸರ್, ಕೆಲಸ ಇದೆ ಸರ್, ರೈಟ್ ಇದೆ.
ಹಾಂ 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 ಅದು ಬಿಟ್ಟರೆ
ಬಾಡಿ ಕೆಲಸ ಇದೆ ಸರ್, ಅದಕ್ಕೆ ರೇಟ್ ಕಡಿಮೆ ಕೊಡ್ತಾ ಇದೆ ಸರ್.
ಅದು ಬಿಟ್ಟರೆ ಏನಿಲ್ಲ?
ಇಲ್ಲ ಇಲ್ಲ ಸರ್, ಏನಿಲ್ಲ ಸರ್, ರನ್ನಿಂಗ್ ಇದೆ ಸರ್ ಗಾಡಿ.
ಹ್ಞೂ ಹ್ಞೂ ಎಲ್ಲಿ ಗಾಡಿ ಇರೋದ್ರ ಲೊಕೇಶನ್ ಇದು?
ಸರ್, ಇದು ಕಲಬುರ್ಗಿ ಸರ್. ಗುಲ್ಬರ್ಗ ಅಂದರೆ ಮೊದಲು ಗುಲ್ಬರ್ಗ ಇತ್ತು ಸರ್, ಇವಾಗ ಕಲಬುರ್ಗಿ.
ಕಲಬುರಗಿ.
ಹೌದು ಸರ್.
ಎಷ್ಟು ಹೇಳ್ತೀರಾ ನೀವು ಗಾಡಿಗೆ ರೇಟು?
175 ಹೇಳ್ತಾ ಇದ್ದೀನಿ ಸರ್.
175?
ಹ್ಞೂ ಸರ್.
175?
ಹೌದು ಸರ್.
ಒಂದು ಫೈನಲ್ ಎಷ್ಟಿಗೆ ಆಗ್ತದೆ ಇದು?
ಸರ್, ಏನನ್ನ ಮಾಡ್ಬೇಕು, ಏನನ್ನ ಹೆಚ್ಚು ಕಡಿಮೆ ಪಸಂದ್ ಮಾಡಿದ್ರೆ ಏನನ್ನ ಮಾಡೋಣ ಸರ್, 10-20 ಸಾವಿರ ಏನೋ ಕಡಿಮೆ.
ಒಂದು 10-20 ಸಾವಿರ ಬಿಡ್ತೀರಾ?
ಹೌದು ಸರ್.
ಈಗ ಹೇಳ್ತಾರೆ 175.
ಹ್ಞೂ ಸರ್.
ಒಂದು ಒಂದೂವರೆ ಬಿಡ್ತೀರಾ?
ಒಂದೂವರೆ ಮೇಲ್ಗಡೆ ಆದರೆ ಬಿಡ್ತೀನಿ ಸರ್.
155?
ಓ, ಎಲ್ಲ ಗಾಡಿ ಆಫ್ ಸರ್ವಿಸಿಂಗ್ ಎಲ್ಲ ಕೆಲಸ ಆಗಿದೆ ಸರ್. ಮೊನ್ನೆಲ್ಲ ಕೆಲಸ ಮಾಡಿಸಿಟ್ಟಿದ್ದೀನಿ ಸರ್. ಹೊಸ ಬ್ಯಾಟ್ರಿ ಹಾಕಿದ್ದೀನಿ, ಸ್ಟಾರ್ಟ್ರ್ ಹಾಕ್ಸಿದ್ದೀನಿ.
ಹೌದಾ? ಹಾಂ ಹಾಂ
ತೋಳೋದು ನಡ್ಸೋದು ಸರ್ ಇವಾಗ. ಅದು ಏನದ ಟಿಂಕರಿಂಗ್ ಕೆಲಸ ಇದೆ ಅಷ್ಟೇ ಸರ್, ಒಂದು ಸೈಡ್ ರೈಟಾಗೆ.
ಹಾಂ. ಹೌದಾ?
ಹೌದು ಸರ್.
ಓಕೆ ಓಕೆ, ಕಳ್ಸ್ಕೊಡ್ತೇವೆ ನಮ್ಮ ಕಡೆಯಿಂದ. ನಮ್ಮ ಕಡೆಯಿಂದ ಬಂದರೆ ಮಾತಾಡ್ಬಿಟ್ಟು ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹ್ಞೂ, ಕಳಿಸ್ಕೊಡಿ ಸರ್. ಸರಿ sir, sir.
Thank you, thank you.
ಸರಿ.